ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ಹಾಗೆ ಕುಸುಮ ಅವ್ರಿಗೆ ಭಾರಿ ಅವಮಾನ ಮಾಡ್ತಿದ್ದಾರೆ ಜನದೆದುರು. ಈ ಕಡೆ ಕನ್ನಿಕಾ. ಹಾಗಿದ್ರೆ ಏನಪ್ಪ ಆಗ್ತದೆ, ಈ ಒಂದು ಬ್ಲಂಡರ್ನ ಮಾಡಿದ್ದು ಹೇಗೆ, ಏನು, ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಪರಿಸ್ಥಿತಿ ಒಂದಾದರೆ ಈ ಕಡೆ ಭಾಗ್ಯ ಹಾಗೆ ಕುಸುಮ ಪರಿಸ್ಥಿತಿ ಮತ್ತೊಂದು. ಆ ಕಡೆ ತಾಂಡವ್ ಮಾಡಿರೋ ಕೆಲಸಕ್ಕೆ ತಾನೇ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡು ಬೇಯ್ತಾ ಇದ್ರೆ, ಈ ಕಡೆ ಭಾಗ್ಯ ಮತ್ತು ಕುಸುಮ ಇನ್ಯಾರೂ ರಚಿಸಿರೋ ಚಕ್ರವ್ಯೂಹದೊಳಗೆ ಸಿಕ್ಕಾಕೊಂಡು ಹೊರಬರೋಕ್ಕಾಗದೆ ಕಷ್ಟಪಡ್ತಿದ್ದಾರೆ. ಹಾಗಿದ್ರೆ ಆಗಿದ್ದು ಏನಪ್ಪ ಅಂದರೆ, ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಮಹಿಳಾ ಅಚೀವರ್ ಅವಾರ್ಡ್ ಕೊಡಬೇಕು ಅಂತ ಮಹಿಳಾ ಸಂಘದವರು ಡಿಸೈಡ್ ಮಾಡ್ತಾರೆ. ಬಟ್ ಆ ಅವಾರ್ಡ್ ಹೋಗ್ಬೇಕಾಗಿದ್ದು ಕನ್ನಿಕಾಗೆ. ಕನ್ನಿಕಾ ಭಾಗ್ಯನ ಯುಟಿಲೈಸ್ ಮಾಡಿಕೊಂಡು ಅವಾರ್ಡ್ನ ತಾನ್ಗಿಟ್ಟಿಸ್ಕೋಬೇಕು ಅಂತ ಅಂದ್ಕೊಂಡ್ರು. ಆದರೆ ಆ ಮಹಿಳಾ ಸಂಘದವರ ಕಣ್ಣು ಬಿದ್ದಿದ್ದು ಭಾಗ್ಯಗೆ. ಭಾಗ್ಯ ಅಚೀವ್ಮೆಂಟ್ಸ್ ಮೇಲೆ, ಟ್ಯಾಲೆಂಟ್ ಮೇಲೆ, ಈ ಏಜಲ್ಲೂ ಕೂಡ ಸ್ಕೂಲಿಗೆ ಬಂದು ಈ ರೀತಿ ಒಂದು ಓದನ್ನು ಕಲಿತಿದ್ದಾರೆ ಅಂದರೆ ಅದು ತುಂಬ ಈಸಿ ಆಗಿರೋ ಕೆಲಸ ಅಲ್ಲ ಅಂತ. ಜೊತೆಗೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದ ಅವರ ಅತ್ತೆ ಬಗ್ಗೆ, ಜೊತೆಗೆ ಅವ್ರ ಬಗ್ಗೆ ಕೂಡ ಸಾಕಷ್ಟು ವಿಚಾರ ಮಾಡಿದ್ದಾರೆ. ಅವರಿಬ್ಬರು ಐಡಲ್ ಅತ್ತೆ ಸೊಸೆ ಅನ್ನೋದು ಕೂಡ ಗೊತ್ತಾಗಿದೆ. ಹಾಗಾಗಿ ಆ ಅವಾರ್ಡ್ನ ಅವ್ರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಈ ಕಡೆ ಕನ್ನಿಕಾಗಂತೂ ಸಖತ್ತು ಕೋಪ ಬಂದ್ಬಿಡುತ್ತೆ. ಹೇಗಾದರೂ ಮಾಡಿ ಇದನ್ನು ತಡಿಬೇಕು, ಇವ್ರಿಗೆ ಅವಮಾನ ಮಾಡಬೇಕು ಅಂತಲೇ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ರಿಗೂ ಕೂಡ ಗೊತ್ತಿಲ್ಲ ಅವ್ರಿಗೆ ಅವಾರ್ಡ್ ಸಿಗತ್ತೆ ಅಂತ. ಭಾಗ್ಯ ಬಂದಿದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ನ ಕೊಡೋದಕ್ಕೋಸ್ಕರ. ಬಟ್ ಒಮ್ಮೆಲೆ ಗೊತ್ತಾಗ್ತಿದ್ದಾಗೆ ಅವ್ರಿಗೆ ಶಾಕ್, ಖುಷಿ ಎರಡೂ ಕೂಡ ಆಗತ್ತೆ. ಇಲ್ಲಿ ಕನ್ನಿಕಾ ತುಂಬಾ ಒಳ್ಳೆ ರೀತಿಯಾಗಿ ಸತ್ಕಾರ ಮಾಡ್ತಿದ್ದಾರೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ. ಅದನ್ನ ನೋಡಿದ್ದೆ ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ. ಏನಿದು ಇಷ್ಟು ಬದಲಾವಣೆ, ನೀನು ಇಷ್ಟು ಮುತ್ತಂಗೆ ಮಾತಾಡ್ತಿದ್ಯಲ್ಲ ಸ್ಮೂತಾಗಿ ಅಂತ ಕೇಳ್ತಿದ್ರೆ, ಬದಲಾವಣೆ ಅನ್ನೋದು ಸಹಜ ನಿಯಮ ಅಲ್ವಾ, ನಾನು ಕೂಡ ಬದಲಾಗಿದ್ದೀನಿ, ತಪ್ಪನ್ನು ಅರ್ಥಕೊಂಡಿದ್ದೀನಿ, ತಿದ್ಕೊಂಡಿದ್ದೀನಿ, ನೀವು ಎಂಥ ಅತ್ತೆ ಸೊಸೆ ಅನ್ನೋದು ಅರ್ಥ ಆಗಿದೆ. ಜೊತೆಗೆ ಭಾಗ್ಯ ಅವ್ರು ಕೂಡ ಎಷ್ಟು ಕಷ್ಟಪಟ್ಟು ಓದೋಕೆ ಬರ್ತಿದ್ದಾರೆ ಅಂತ ಎಲ್ಲ ಹೇಳ್ತಾರೆ, ಅವ್ರನ್ನ ನಂಬಿಸೋ ಕೆಲಸ ಕೂಡ ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯನ ನೀವು ಹೋಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ರೆಡಿ ಆಗಿ ಅಂತ ಹೇಳಿ ಕಳ್ಸಿದ್ರೆ, ಆ ಕಡೆ ಭಾಗ್ಯ ರೂಮಲ್ಲಿ ಇರಬೇಕಿದ್ರೆ ಹೊರಗಡೆಯಿಂದ ಕನಿಕಾ ಫ್ರೆಂಡ್ಸ್ ಕನ್ನಿಕಾ ಇವತ್ತು ಅವ್ರಿಗೆ ಅವಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅನ್ನೋ ಮಾತುಗಳನ್ನ ಭಾಗ್ಯ ಕೇಳಿಸ್ಕೊತಾಳೆ. ಹೇಗಾದರೂ ಮಾಡಿ ಇದನ್ನು ಅತ್ತಿಗೆ ವಿಶ್ವನ ತಿಳಿಸ್ಬೇಕು, ಎಚ್ಚೆತ್ಕೋಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಹಾಗೆ ಅಲ್ಲಿಂದ ಬರುವಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಕನ್ನಿಕಾ ಕುಸುಮ ಅವ್ರನ್ನ ಕಾಲೆಳೆದು ಅವರಿಂದ ಏನೇನು ವಿಷಯ ಮಾತಾಡಿಸ್ಕೋಬೇಕು ಅದನ್ನು ಮಾತಾಡಿಸ್ಕೊಂಡು ಅವರ ಮರ್ಯಾದೆನ ತೆಗೆಯೋಕೆ ಯಾವ ರೀತಿ ಸ್ಕೆಚ್ ಹಾಕಿರ್ಬೋದು ಆ ಸ್ಕೆಚ್ ಎಲ್ಲವನ್ನ ಕೂಡ ಹಾಕಿದ್ದಾರೆ. ಈ ಕಡೆ ನಿಮ್ಮನ್ನು ತುಂಬ ಒಳ್ಳೆಯವರು ಅಂದ್ಕೊಂಡಿದ್ದೆ, ಒಂದು ಸೊಸೆನ ಸ್ಕೂಲಿಗೆ ಕಳಿಸ್ಬೇಕು, ಓದಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ರಿ ಅಂತ ಅಂದ್ಕೊಂಡೆ. ಬಟ್ ಇದು ಎಲ್ಲವೂ ಕೂಡ ಫೇಕ್ ಅಂತ ಅರ್ಥ ಆಗಿದೆ. ನೀವು ನಿಮ್ಮ ಸೊಸೆನ ಓದಿಸ್ಬೇಕು ಅಂತ ಸ್ಕೂಲಿಗೆ ಕಳಿಸಿದ್ದಲ್ಲ, ನಿಮ್ಮನ್ನು ನೋಡ್ಕೋಬೇಕು ಅಂತ ಸ್ಕೂಲಿಗೆ ಕಳಿಸಿದ್ದು ಅಂತ. ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ರೆ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ ಕುಸುಮ ಅವರೇ.
ನಿಮ್ಮ ಮಗ ತಾಂಡವ್ ನಿಮ್ಮ ಸೊಸೆ ಭಾಗ್ಯಗೆ ಡಿವೋರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದು ನಿಜ ಅಲ್ವಾ? ನಿಮ್ಮ ಮಗ ತಾಂಡವ್ ಡಿವೋರ್ಸ್ ಕೊಟ್ರೆ ನಿಮ್ಮನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಸೊಸೆನ ಸ್ಕೂಲಿಗೆ ಕಳಿಸಿದ್ರೆ ಓದಿದ್ರೆ ಅವಳು ನಿಮ್ಮನ್ನೆಲ್ಲ ಸಾಕ್ತಾಳೆ ಅನ್ನೋ ಇಂಟೆನ್ಷನಿಂದ ತಾನೇ ನೀವು ಭಾಗ್ಯ ಅವ್ರನ್ನ ಓದೋ ಕಳಿಸಿದ್ದು. ಅದೆಲ್ಲ ನಮಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ? ನೀವು ಐಡಲ್ ಅತ್ತೆ ಸೊಸೆ ಬೇರೆನಾ? ನಿಮ್ಗೆ ಯಾಕೆ ಈ ಪ್ರಶಸ್ತಿ ಕೊಡಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರಿಗೆ ಕೋಪ ಬರುತ್ತೆ, ಕಂಟ್ರೋಲ್ ಮಾಡ್ಕೋತಾರೆ. ಬಟ್ ಕನಿಕಾ ಮಾತುಗಳು ಜಾಸ್ತಿ ಆಗ್ತಿದ್ದಾಗೆ ಕೆನ್ನೆಗೊಂದು ಬಾರಿಸ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವ್ರು ಕೂಡ ಬರ್ತಾರೆ. ಭಾಗ್ಯ ಅವ್ರು ಬಂದಿದ್ದೆ, ಅತ್ತೆ ನಿಮಗೆ ಗೊತ್ತಿಲ್ಲ, ಇವರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅವಮಾನ ಮಾಡಬೇಕು ಅಂತಿದ್ದಾಗೆ. ಇನ್ನು ನಿನಗೆ ಮಾತ್ರ ಅರ್ಥ ಆಗೋದಾ? ನನಗಿಲ್ಲಿ ಏನಾಗ್ತಿದೆ ಅಂತ ಅರ್ಥ ಆಗಲ್ವಾ? ನೀನೇನೂ ಹೇಳಬೇಕಾಗಿಲ್ಲ, ಎಲ್ಲ ನನಗೆ ಅರ್ಥ ಆಗತ್ತೆ ಅಂತ ಹೇಳಿ ಕನಿಕಾ ಅವ್ರಿಗೆ ಚಳಿ ಬಿಡಿಸಿ ಅಲ್ಲಿಂದೇನೋ ಭಾಗ್ಯ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಕನಿಕಾನೇ ಅವ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡಬೇಕಾಗಿದೆ, ಸ್ಟೇಜ್ ಮೇಲೆ ಅವ್ರ ಬಗ್ಗೆ ಮಾತನಾಡಬೇಕಾಗಿದೆ. Because ಅವ್ರದ್ದೇ ಸ್ಕೂಲ್ನವರಾಗಿರೋದ್ರಿಂದ ಆ ಮಹಿಳಾ ಸಂಘದವರು ಆ ಒಂದು ರೆಸ್ಪಾನ್ಸಿಬಿಲಿಟಿನ ಅವ್ರಿಗೆ ವಹಿಸಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಅಂತ ಹೇಳಿ ಸ್ಟೇಜ್ ಮೇಲೆ ಕರೆದು ಚೇರ್ ಮೇಲೆ ಕೂರಿಸ್ತಾರೆ. ಈ ಕಡೆ ಶಾಲನ್ನೆಲ್ಲ ಹೊದಿಸಿ ನೀನು ಪ್ರಶಸ್ತಿನ ಕೊಡಬೇಕು. ಬಟ್ ಕನ್ನಿಕಾ ಅವರಿಬ್ಬರ ಬಗ್ಗೆ ಒಂದಷ್ಟು ನಾಲ್ಕು ಮಾತಾಡಿ ಕೂರಿಸಿ ಪ್ರಶಸ್ತಿನ ಕೊಡೋಕೆ ಹೋಗಿ ಆ ಪ್ರಶಸ್ತಿಯನ್ನು ಕೆಳಗಡೆ ಬೀಳಿಸ್ತಾರೆ. ಈ ಕಡೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಅಲ್ಲಿ ನಾವು ನೆರೆದಿರೋ ಎಲ್ಲ ಜನಗಳಿಗೂ ಕೂಡ ಶಾಕ್ ಆಗುತ್ತೆ. ಏನದು, ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಏನು ಮಾಡ್ತಿದ್ದೀನಿ, ಬೇಕು ಅಂತಲೇ ಬೀಳ್ಸಿದ್ದು, ಕರೆಕ್ಟಾಗೇ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇದನ್ನೆಲ್ಲ ಉದ್ದೇಶಪೂರ್ವಕವಾಗೇ ಮಾಡ್ತಾ ಇರೋದು, ಬೇಕು ಅಂತಾನೆ ಕೆಳಗೆ ಬೀಳ್ಸಿದ್ದು. ಯಾಕಂದ್ರೆ ಈ ಪ್ರಶಸ್ತಿನ ಕೊಡೋದು ಸಾಧಕರಿಗೆ, ಸಾಧನೆ ಮಾಡಿರೋ ಹೆಣ್ಮಕ್ಳಿಗೆ. ಆದರೆ ನೀವೇನು ಸಾಧನೆ ಮಾಡಿದ್ದೀರಾ ಅಂತ ಕೇಳ್ತಿದ್ರೆ ಜನರೆಲ್ಲ ಇದ್ದಾರೆ. ಸುಮ್ಮನೆ ವಿನಾಕಾರಣ ಸೀನ್ ಕ್ರಿಯೇಟ್ ಮಾಡಬೇಡ, ಯಾಕೆ ಈ ರೀತಿ ಆಡ್ತಾ ಇದೆಯಾ ಕನಿಕಾ, ಸುಮ್ಮನೆ ಇರು, ಆಗಂದ ನೀನು ಆಡೋದನ್ನೆಲ್ಲ ಸಹಿಸ್ಕೊಂಡಿದ್ದೀನಿ, ಸುಮ್ಮನೆ ಇದ್ಬಿಡು ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಯಾಕೆ ಸುಮ್ಮನೆ ಇರಬೇಕು? ಎಲ್ಲ ಜನಗಳಿಗೂ ಕೂಡ ಗೊತ್ತಾಗ್ಲಿ ಅಂತಾನೆ ಹೇಳ್ತಿರೋದು. ಎಲ್ಲರೂ ಅನ್ಕೊಂಡಿದ್ದಾರೆ ನೀವು ಬೆಸ್ಟ್ ಅತ್ತೆ ಸೊಸೆ, ಸೊಸೆನ ಇವತ್ತಿನ ಕಾಲದಲ್ಲಿ ಓದೋ ಕಳ್ಸಿದ್ರ ಎಲ್ಲ ಅಂತ. ಆದರೆ ನೀವು ಎಂಥವ್ರು ಅಂತ ಎಲ್ರಿಗೂ ಕೂಡ ಗೊತ್ತಾಗ್ಬೇಕಲ್ವಾ ಅಂತಿದ್ರೆ ಆಗಿಂದ ಬರೀ ಇದನ್ನೇ ಹೇಳ್ತಿದ್ಯಾ, ನಾನು ಅಂಥದ್ದು ಏನು ಮಾಡಿದ್ದೀನಿ ಅದನ್ನಾದರೂ ಹೇಳು ಅಂತಿದ್ರೆ ಹೇಳ್ತೀನಿ ಹೇಳ್ತೀನಿ, ನೀವು ಕಳಿಸಿರೋದು ಸೊಸೆನ ಓದಿಸೋದಕ್ಕಲ್ಲ, ಬೇರೆ ಯಾವುದೋ ಉದ್ದೇಶದಿಂದ. ಅದೇನು ಅನ್ನೋದನ್ನ ನಾನು ಹೇಳೋ ಬದಲು ಅದನ್ನು ನಿಮ್ಮದೇ ಬಾಯಲ್ಲಿ ನಿಮ್ಮದೇ ವರ್ಡ್ಸಿಂದ ಕೇಳಿದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತಿದ್ದಾರೆ. ಜನಗಳೆಲ್ಲರೂ ಕೂಡ ಗುಸುಗುಸು ಪಿಸ್ಪಿಸು ಅಂತ ಮಾತಾಡ್ತಿದ್ದಾರೆ, ಏನಿರ್ಬೋದು ಅಂತ. ತಕ್ಷಣನೇ ಲೈಟ್ ಆಫ್ ಮಾಡಿಸೋದ್ರ ಮುಖಾಂತರ ಆ ಒಂದು ಪ್ರೆಸೆಂಟೇಷನ್ನ ಪ್ರೆಸೆಂಟ್ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಅವರು ಮಾತಾಡಿದ ಮಾತುಗಳು, ಕೆನ್ನೆಗೆ ಬಾರಿಸಿದ್ದು ಎಲ್ಲವನ್ನ ಕೂಡ ಆ ಒಂದು ಸ್ಕ್ರೀನ್ ಮೇಲೆ ಬರೋ ಹಾಗೆ ಮಾಡಿದ್ದಾರೆ. ಇದನ್ನ ನೋಡಿದ ಎಲ್ಲ ಜನಗಳು ಕೂಡ ಶಾಕ್ ಆಗ್ತಾರೆ. ಫೈನಲಿ ಕುಸುಮ ಹಾಗೆ ಭಾಗ್ಯಗೆ ಅವಮಾನ ಆಗತ್ತೆ. ಇಲ್ಲಿ ಕನಿಕಾ ತಾನು ಮಾಡಿದ್ದೆ ಸರಿ ಅಂತ ಅನ್ಕೊಂಡ್ರೆ ಇಲ್ಲಿ ಭಾಗ್ಯ ಸುಮ್ಮನೆ ಇರ್ಬೇಕಲ್ವ? ಎಷ್ಟೇ ಅವಮಾನ ಮಾಡಿದ್ರು ಕೂಡ ತನ್ನ ಅತ್ತೆ ಆ ರೀತಿ ಕೆಟ್ಟ ಉದ್ದೇಶದಿಂದ ಇದ್ಯಾವುದನ್ನ ಕೂಡ ಮಾಡಿಲ್ಲ ಅನ್ನೋದನ್ನ ಭಾಗ್ಯ ಸಾಬೀತು ಸಾಬೀತುಪಡಿಸೋದ್ರಲ್ಲಿ ಖಂಡಿತ ಯಶಸ್ವಿ ಆಗ್ತಾರೆ. ಅದೇ ಜನಗಳು ಮಾತಾಡಿದ ಜನಗಳ ಒಂದು ಕೈಯಿಂದನೇ ಚಪ್ಪಾಳೆನ ಕೂಡ ತಟ್ಟಿಸ್ಕೋತಾರೆ. ಫೈನಲಿ ಭಾಗ್ಯ ತನ್ನ ಅತ್ತೆಯ ಮರ್ಯಾದೆಯನ್ನ ಕಾಪಾಡಿ ಸರಿಯಾಗಿ ಕನಿಕಾಗೆ ಚಾಟಿ ಏಟನ್ನ ಬೀಸ್ತಾರೆ. ಈ ಕಡೆ ತಾಂಡವ್ಗೆ ಬಿಗ್ ಹ್ಯಾಪಿಯೆಸ್ಟ್ ನ್ಯೂಸ್ ಇದೆ ಶ್ರೇಷ್ಠ ಮುಖಾಂತರ. ಈ ಕಡೆ ಶ್ರೇಷ್ಠ ಬಂದಿದ್ದೆ, ತಾಂಡವ್ಗೆ ಅಪ್ಪ ಆಗ್ತಿದ್ಯಾ ಅನ್ನೋ ವಿಷಯ ಹೇಳ್ತಿದ್ದಾಗೆ ಬೆವತ್ಕೋತಿದ್ದಾರೆ ತಾಂಡವ್, ಈ ಕಡೆ ಸಿಡ್ದು ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಈ ಕಡೆ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಈ ಕಡೆ ಅಪ್ಪ ಆಗ್ತಿದ್ದಾರೆ, ಇದೆಲ್ಲವನ್ನ ಕೂಡ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ತಾಂಡವ್? ಈ ಕಡೆ ಶ್ರೇಷ್ಠ ನಿಜವಾಗ್ಲೂ ಪ್ರೆಗ್ನೆಂಟಾ ಅಥವಾ ಇದು ಕೂಡ ನಾಟಕನ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿ.